ಸ್ನೇಹಿತರೆ, ನಾಳೆ ಜನವರಿ ನಾಲ್ಕನೇ ತಾರೀಕು ಶನಿವಾರ, ಈ ಸಂವತ್ಸರದ ಮೊದಲನೇ ಶನಿವಾರ. ಈ ದಿನ ನಿಮ್ಮ ಸಂಕಷ್ಟಗಳನ್ನೆಲ್ಲ ದೂರ ಮಾಡ್ಕೊಳ್ಳೋದು ಎರಡು ಅದ್ಭುತವಾದಂಥ ಪರಿಹಾರಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಪ್ರತ್ಯೇಕವಾಗಿ ಒಂದು ದೀಪಾರಾಧನೆಯನ್ನ ಮಾಡ್ಕೊಳ್ಬೇಕು. ಈ ದೀಪದಲ್ಲಿ ಒಂದು ವಸ್ತುವನ್ನ ಸೇರಿಸಿ ದೀಪಾರಾಧನೆಯನ್ನ ಮಾಡ್ಕೊಳ್ಬೇಕು ಸ್ನೇಹಿತರೆ. ಹಾಗೆಯೇ ತುಳಸಿ ಗಿಡದಲ್ಲಿ ಈ ವಸ್ತುವನ್ನ ಬಚ್ಚಿಡಬೇಕು. ನಿಮ್ಮ ಸಕಲ ಸಂಕಷ್ಟಗಳು, ಎಂತಹದ್ದೇ ದೋಷಗಳಾಗಿರ್ಬೋದು, ಗ್ರಹ ದೋಷಗಳಾಗಿರ್ಬೋದು, ಶನಿ ದೋಷವಾಗಿರ್ಬೋದು, ರಾಹು ಕೇತು ದೋಷವಾಗಿರ್ಬೋದು, ಅಥವಾ ನಿಮಗಿರುವಂತಹ ಜನ್ಮ ದಾರಿದ್ರ್ಯವಾಗಿರ್ಬೋದು, ಅಥವಾ ಕುಲದೇವರ ಒಂದು ದೋಷಗಳಾಗಿರ್ಬೋದು, ಅಥವಾ ಪಿತೃಗಳ ದೋಷವಾಗಿರ್ಬೋದು, ಯಾವುದೇ ದೋಷವಿದ್ರೂ ಕೂಡ ಈ ಒಂದು ಪರಿಹಾರದಿಂದ ಖಂಡಿತವಾಗಿಯೂ ನಿಮಗೆ ಅದ್ಭುತವಾಗಿ ಫಲಿತಾಂಶವನ್ನು ಕೊಡುತ್ತೆ. ಕೆಲವೊಮ್ಮೆ ನಮ್ಮ ಜೀವನದಲ್ಲಿ ಏನಾದರೂ ದೋಷಗಳಿದ್ದಂಥ ಸಂದರ್ಭದಲ್ಲಿ ಜೀವನ ನರಕವಾಗ್ಬಿಡುತ್ತೆ. ಯಾವುದೇ ರೀತಿ ಅಭಿವೃದ್ಧಿ ಇರೋಲ್ಲ, ಕಷ್ಟಗಳ ಮೇಲೆ ಕಷ್ಟಗಳನ್ನು ಅನುಭವಿಸ್ತಾ ಇರ್ತೀವಿ. ಹೇಗಪ್ಪ ಈ ಕಷ್ಟಗಳಿಂದ ನಾವು ಹೊರಬರೋದು, ಯಾವತ್ತಪ್ಪ ನಮ್ಮ ಜೀವನದಲ್ಲಿ ನಾವು ಕೂಡ ಒಂದು ಒಳ್ಳೆಯ ಸ್ಥಿತಿಗೆ ಬರುವಂಥದ್ದು, ಹಣ ಅದೃಷ್ಟ ನಮ್ಗಿಲ್ವಲ್ಲ, ಯಾಕೆ ಈ ರೀತಿ ಕಷ್ಟ ಅಂತ ಗೋಳಾಡ್ತಾ ಇರ್ತೀವಿ. ಕಾರಣಗಳೇ ಗೊತ್ತಿರೋದಿಲ್ಲ ಏನಕ್ಕೆ ನಾವು ಈ ರೀತಿಯ ಕಷ್ಟಗಳನ್ನು ಅನುಭವಿಸ್ತಾ ಇರ್ತೀವಿ ಅಂತ. ಸಾಕಷ್ಟು ದೇವರುಗಳ ಮೊರೆ ಹೋಗ್ತೀವಿ, ಜಾತಕದ ಮೊರೆ ಹೋಗ್ತೀವಿ, ಆದರೂ ಕೂಡ ಕೆಲವೊಮ್ಮೆ ನಮಗೆ ಪರಿಹಾರಗಳು ಸಿಗೋದಿಲ್ಲ. ಅಂದರೆ ನಿಧಾನಗತಿಯಲ್ಲಿ ನಮಗೆ ಪರಿಹಾರಗಳು ಸಿಗುತ್ತೆ. ಆದರೆ ನಾನು ಇವತ್ತು ತಿಳಿಸ್ಕೊಡುವಂಥ ಪರಿಹಾರದಿಂದ ಅತಿ ಶೀಘ್ರವಾಗಿ ನಿಮಗೆ ನಿಮಗಿರುವಂಥ ಯಾವುದೇ ಕಷ್ಟವಾದರೂ ಕೂಡ ಖಂಡಿತವಾಗಿ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಪ್ರತ್ಯೇಕವಾಗಿ ದೀಪಾರಾಧನೆಯನ್ನು ಮಾಡಿಕೊಂಡು ಈ ದಿನ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಈ ಪುಷ್ಯ ಮಾಸ ಅಂದರೆ ಶನೇಶ್ವರನಿಗೆ ಅತ್ಯಂತ ಪ್ರೀತಿಕರವಾದಂಥ ಮಾಸ. ಪುಷ್ಯಮಿ ನಕ್ಷತ್ರದಲ್ಲಿ ಶನೇಶ್ವರ ಜನಿಸಿದರು ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ಪುಷ್ಯ ಮಾಸದಲ್ಲಿ ಶನೇಶ್ವರನನ್ನ ಭಕ್ತಿ ಶ್ರದ್ಧೆಯಿಂದ ಯಾರೆಲ್ಲ ಆರಾಧನೆ ಮಾಡ್ತಾರೋ ಅಂಥವರಿಗೆ ಇರುವಂಥ ಶನಿ ದೋಷ, ಅಷ್ಟಮ ಶನಿ ದೋಷವಾಗಿರಲಿ, ಯಾವುದೇ ರೀತಿ ದೋಷಗಳಾಗಿರಲಿ ಕೂಡ ನಿವಾರಣೆಯಾಗಿ ಶನೇಶ್ವರನ ಅನುಗ್ರಹದಿಂದ ಮುಟ್ಟಿದ್ದೆಲ್ಲವೂ ಬಂಗಾರವಾಗುತ್ತೆ ಸ್ನೇಹಿತರೆ. ಕೋಟ್ಯಾಧಿಪತಿ ಆಗುವಂತಹ ಒಂದು ಯೋಗ, ಧನಪ್ರಾಪ್ತಿ ಯೋಗ ನಿಮಗೆ ಲಭಿಸುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಈ ದಿನ ತಪ್ಪದೇ ಈ ಪ್ರಕಾರದಲ್ಲಿ ದೀಪಾರಾಧನೆಯನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಈ ದಿನ ಅತಿ ಶೀಘ್ರವಾಗಿ ಎದ್ದು ಮನೆ ಅಂಗಳವನ್ನೆಲ್ಲ ಗೂಡಿಸಿ ಸ್ವಚ್ಛ ಮಾಡಿಕೊಂಡು ಹೊಸ್ತಿಲಿಗೆ ಅರಿಶಿಣ ಕುಂಕುಮ ಲೇಪನ ಮಾಡಿಕೊಂಡು ಮನೆಯನ್ನು ಕೂಡ ಶುಭ್ರಗೊಳಿಸ್ಕೊಳ್ಳಿ. ಶುಭ್ರಗೊಳಿಸುವಂಥ ಸಂದರ್ಭದಲ್ಲಿ ಮನೆಯ ಒರೆಸುವಂಥ ನೀರಿಗೆ ಸ್ವಲ್ಪ ಅರಿಶಿಣವನ್ನು, ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸಿ ನೀವು ಒರೆಸ್ಕೋಬೇಕಾಗುತ್ತೆ. ಹಾಗೆ ಸ್ನೇಹಿತರೆ, ಈ ದಿನ ಸ್ನಾನ ಮಾಡುವಂಥ ನೀರಿನಲ್ಲಿ ಒಂದು ನಾಲ್ಕು ಕಾಳಷ್ಟು ನೀವು ಕಪ್ಪು ಎಳ್ಳನ್ನು ಸೇರಿಸಿ ಸ್ನಾನ ಮಾಡಬೇಕು. ಪುಷ್ಯ ಮಾಸದಲ್ಲಿ ಯಾರೆಲ್ಲ ಸ್ನಾನ ಮಾಡುವಂಥ ನೀರಿನಲ್ಲಿ ಕಪ್ಪು ಎಳ್ಳನ್ನು ಸೇರಿಸಿ ಸ್ನಾನ ಮಾಡ್ತಾರೋ ಅಂಥವರಿಗಿರುವಂಥ ದಾರಿದ್ರ್ಯ ನಿವಾರಣೆ ಆಗತ್ತೆ. ಶನಿ ದೋಷ, ರಾಹು ಕೇತು ದೋಷಗಳು ನಿವಾರಣೆ ಆಗತ್ತೆ. ಗ್ರಹಗತಿಗಳು ಒಂದು ಸರಿಯಾದ ರೀತಿಯಲ್ಲಿ ಹೋಗುತ್ತೆ, ಮನಸ್ಥಿತಿ ಸರಿಯಾಗಿರುತ್ತೆ, ಮಾನಸಿಕವಾಗಿ ನೆಮ್ಮದಿ ಆಗಿರುವಂತಹ ಒಂದು ಅದ್ಭುತ ಯೋಗ ಕೂಡಿ ಬರುತ್ತೆ ಈ ಒಂದು ಸ್ನಾನದಿಂದ. ಹಾಗಾಗಿ ಈ ದಿನ ಸ್ವಲ್ಪ ಕಪ್ಪು ಎಳ್ಳನ್ನು ಹಾಕೊಂಡು ಸ್ನಾನವನ್ನು ಮುಗಿಸಿ ಅನಂತರವಾಗಿ ಪ್ರತ್ಯೇಕವಾಗಿ ಒಂದು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸಾಧ್ಯವಾದಷ್ಟು ಅತಿ ಶೀಘ್ರವಾಗಿ ಈ ಕೆಲಸಗಳಾಗಬೇಕು ನಾಳೆ.
ಅಂದರೆ ಬೇಗ ಎದ್ದು ಸ್ವಲ್ಪ ಒಂದು ಒಂಬತ್ತು ಗಂಟೆ ಒಳಗಡೆನೆ ಈ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಇದುವರೆಗೂ ನೀವು ಪಟ್ಟಿರುವ ಕಷ್ಟಗಳೆಲ್ಲ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಕೆಲವೇ ಕ್ಷಣಗಳಲ್ಲಿ ನಿವಾರಣೆ ಆಗುವಂಥ ಅದ್ಭುತವಾದಂಥ ಒಂದು ದೀಪಾರಾಧನೆ ಸ್ನೇಹಿತರೆ ಈ ದೀಪಾರಾಧನೆ. ಹಾಗಾಗಿ ಈ ದಿನ ತಪ್ಪದೇ ಈ ಪ್ರಕಾರದಲ್ಲಿ ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ನೀವು ಯಥಾ ಪ್ರಕಾರದಲ್ಲಿ ನಿಮ್ಮ ಪೂಜಾ ವಿಧಿವಿಧಾನಗಳು ಯಾವ ರೀತಿ ಯಾವ ರೀತಿ ಇರುತ್ತೆ, ನಿಮ್ಮ ಇಷ್ಟ ದೈವ ಕುಲದೈವ ಯಾವುದಿರುತ್ತೆ ಅದಕ್ಕೆ ನೀವು ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳಿ. ಮನೆಯಲ್ಲಿ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಇದ್ದರೆ ಈ ದಿನ ವೆಂಕಟೇಶ್ವರ ಸ್ವಾಮಿಯನ್ನು ಕೂಡ ಆರಾಧನೆ ಮಾಡಿ. ವಿಷ್ಣು ಸ್ವರೂಪವಾದಂಥ ಯಾವುದೇ ಫೋಟೋ ಇದ್ದರೂ, ಕೃಷ್ಣನ ಫೋಟೋ ಆಗಿರಲಿ, ವಿಷ್ಣು ಮೂರ್ತಿ ಫೋಟೋ ಯಾವುದೇ ಇದ್ರೂ ಕೂಡ ಪ್ರತ್ಯೇಕವಾಗಿ ಈ ದಿನ ನೀವು ಆ ಒಂದು ಫೋಟೋಗೆ ಒಂದು ತುಳಸಿ ದಳವನ್ನು ಸಮರ್ಪಣೆ ಮಾಡಿ. ಶನೇಶ್ವರನನ್ನು ಯಾವ ಪ್ರಕಾರದಲ್ಲಿ ಶನಿವಾರ ನಾವು ಆರಾಧನೆ ಮಾಡ್ತೀವೋ ಅದೇ ಪ್ರಕಾರದಲ್ಲಿ ವಿಷ್ಣುವನ್ನ ತಪ್ಪದೇ ನೀವು ಆರಾಧನೆ ಮಾಡಬೇಕು. ವಿಷ್ಣುವನ್ನ ಆರಾಧನೆ ಮಾಡಿದಂಥ ಸಂದರ್ಭದಲ್ಲಿ ವಿಷ್ಣುವಿನ ಅನುಗ್ರಹದಿಂದ ಜೀವನದಲ್ಲಿ ಯಾವುದೇ ರೀತಿಯ ಆರ್ಥಿಕವಾಗಿ ಬಾಧೆಗಳಿರೋದಿಲ್ಲ, ಅನಾರೋಗ್ಯ ಸಮಸ್ಯೆಗಳಿರೋದಿಲ್ಲ, ಕುಟುಂಬದಲ್ಲಿ ನೆಮ್ಮದಿ ಇರುತ್ತೆ, ದಾಂಪತ್ಯ ಜೀವನದಲ್ಲಿ ನೆಮ್ಮದಿ ಇರುತ್ತೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ನೆಮ್ಮದಿ ಇರುತ್ತೆ, ವ್ಯಾವಹಾರಿಕವಾಗಿ ನೆಮ್ಮದಿಯನ್ನ ಕಾಣ್ತೀರ. ಎಲ್ಲವೂ ಕೂಡ ಶಾಂತ ರೀತಿಯಲ್ಲಿ ಎಲ್ಲವೂ ಸರಿಯಾದ ಕ್ರಮಬದ್ಧವಾಗಿ ಜೀವನ ಸಾಗುತ್ತೆ. ಹಾಗಾಗಿ ಶನಿವಾರದ ದಿನ ಪ್ರತ್ಯೇಕವಾಗಿ ಈ ಒಂದು ವಿಷ್ಣು ಮೂರ್ತಿಗಾಗಲಿ, ವೆಂಕಟೇಶ್ವರನಾಗಲಿ, ಕೃಷ್ಣನಿಗಾಗಲಿ ತುಳಸಿ ದಳವನ್ನು ಸಮರ್ಪಣೆ ಮಾಡಿ ಸ್ನೇಹಿತರೆ. ತುಳಸಿ ದಳವನ್ನು ಶನಿವಾರದ ದಿನ ಯಾರೆಲ್ಲ ವಿಷ್ಣುಮೂರ್ತಿಗೆ ಅಥವಾ ವೆಂಕಟೇಶ್ವರನಿಗೆ ಸಮರ್ಪಣೆ ಮಾಡ್ತಾರೋ ಅದೃಷ್ಟ ಐಶ್ವರ್ಯ ಅವರಿಗೆ ಒಲಿದು ಬರುತ್ತೆ. ವಿಷ್ಣುವಿನ ಅನುಗ್ರಹದ ಜೊತೆಗೆ ಲಕ್ಷ್ಮಿಯ ಅನುಗ್ರಹ ಕೂಡ ಅವರಿಗೆ ಲಭಿಸುತ್ತೆ ಅಂತಾನೆ ಹೇಳಾಗುತ್ತೆ. ಹಾಗೆ ಸ್ನೇಹಿತರೆ, ಈ ಶನಿವಾರದ ದಿನ ತಪ್ಪದೆ ನೀವು ಈ ಒಂದು ಪಚ್ಚೆ ಕರ್ಪೂರ ಏನಿರುತ್ತೆ ನೋಡಿ, ಪಚ್ಚೆ ಕರ್ಪೂರದಿಂದ ಆರತಿಯನ್ನ ಮಾಡಬೇಕು. ಲಕ್ಷ್ಮೀ ವೆಂಕಟೇಶ್ವರರಿಗೆ, ವಿಷ್ಣುಮೂರ್ತಿಗೆ ಪಚ್ಚೆ ಕರ್ಪೂರದಿಂದ ಯಾರೆಲ್ಲ ಶನಿವಾರದ ದಿನ ಆರತಿಯನ್ನ ಮಾಡ್ತಾರೋ ಅವರಿಗೆ ಜೀವನದಲ್ಲಿ ಹಿಂದೆ ತಿರುಗಿ ನೋಡದಂಥ ರಾಜಯೋಗ ಲಭಿಸುತ್ತೆ. ನೀವು ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ. ಗ್ರಂಥಿಗೆ ಅಂಗಡಿಯಿಂದ ನೀವು ಸ್ವಲ್ಪ ಪಚ್ಚೆ ಕರ್ಪೂರಗಳನ್ನ ಕೊಂಡುಕೊಂಡು ತಂದಿಟ್ಕೊಂಡು ಶನಿವಾರದ ದಿನ ತಪ್ಪದೇ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ನಿಮಗೆ ಯಾವುದೇ ರೀತಿ ಜೀವನದಲ್ಲಿ ಆರ್ಥಿಕ ಸಮಸ್ಯೆಗಳಿರೋದಿಲ್ಲ, ಕುಟುಂಬ ಕೌಟುಂಬಿಕವಾಗಿ ಸಮಸ್ಯೆ ಇರೋಲ್ಲ, ಯಾವುದೇ ಸಮಸ್ಯೆಗಳಿಲ್ಲದೆ ನೆಮ್ಮದಿಯುತವಾಗಿರ್ತೀರಾ ಅಂತಲೇ ನಮಗೆ ಹೇಳಲಾಗುತ್ತೆ ಸ್ನೇಹಿತರೆ ಪರಿಹಾರ ಶಾಸ್ತ್ರದಲ್ಲಿ. ಹಾಗೆ ಇವತ್ತು ನಾನು ತಿಳಿಸ್ಕೊಡ್ತಾ ಇರುವಂಥ ಪರಿಹಾರದಿಂದ ಈ ಗ್ರಹ ದೋಷ, ಶನಿ ದೋಷ ಎಲ್ಲ ಏನಿರುತ್ತೆ ಅದೆಲ್ಲ ನಿವಾರಣೆ ಆಗಬೇಕು ಅಂದರೆ ಈ ಪರಿಹಾರ, ಜಾತಕ ದೋಷ ನಿವಾರಣೆಗೆ ಈ ಪರಿಹಾರ ಸ್ನೇಹಿತರೆ. ನೀವು ಇದನ್ನು ಮಾಡ್ಕೊಳ್ಬೇಕಾಗಿರೋದಿಷ್ಟೇ ಸ್ನೇಹಿತರೆ. ಒಂದು ವಿಳೆದೆಲೆಯನ್ನು ತೆಗೆದುಕೊಳ್ಳಿ. ಆ ವಿಳೆದೆಲೆಯ ಮೇಲೆ ಸ್ವಲ್ಪ ನೀವು ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಈ ಒಂದು ಮಣ್ಣಿನ ದೀಪವನ್ನು ಹಿಡಿ. ಮಣ್ಣಿನ ದೀಪವನ್ನು ಇಟ್ಟು ಅದಕ್ಕೆ ನೀವು ಎಳ್ಳೆಣ್ಣೆಯನ್ನು ಬಳಸಿ. ಎಳ್ಳೆಣ್ಣೆಯನ್ನು ಹಾಕಿ ಎರಡು ಜೋಡಿ ಬತ್ತಿಗಳನ್ನು ಹಾಕಿ, ಎರಡು ಜೋಡಿ ಬತ್ತಿಗಳನ್ನು ಒಂದು ಬತ್ತಿಯಾಗಿ ಒಸೆದು ಅದರಲ್ಲಿ ಹಾಕಿ ಹಾಕ್ಬಿಟ್ಟು ದೀಪಾರಾಧನೆಯನ್ನು ಮಾಡಿ ದೀಪವನ್ನು ಹಚ್ಚಿ ಅದಕ್ಕೂ ದೀಪಕ್ಕೂ ಅರಿಶಿನ ಕುಂಕುಮದ ಬೊಟ್ಟುಗಳನ್ನೆಲ್ಲ ಇಟ್ಟು ದೀಪಕ್ಕೆ ದೀಪವನ್ನು ಬೆಳಗಿಸಿ ಅನಂತರವಾಗಿ ಕೈಯಲ್ಲಿ ನೀವು ಎರಡು ಕಾಳು ಮೆಣಸು ಕಾಳು ಮೆಣಸನ್ನ ತೆಗೆದುಕೊಳ್ಳಿ. ಎರಡು ಕಾಳು ಮೆಣಸನ್ನ ತೆಗೆದುಕೊಂಡು ನಿಮ್ಮ ಸಂಕಲ್ಪವನ್ನು ಹೇಳ್ಕೊಳ್ಳಿ. ನನಗಿರುವಂಥ ಗ್ರಹದೋಷಗಳು ನಿವಾರಣೆ ಆಗಬೇಕು, ಯಾವುದೇ ರೀತಿ ಸಂಕಷ್ಟಗಳಾಗಬಾರ್ದು, ಜೀವನದಲ್ಲಿ ನೆಮ್ಮದಿಯಾಗಿರಬೇಕು, ಯಾವುದೇ ತೊಂದರೆ ಇಲ್ಲದೆ ಈ ಎಲ್ಲವನ್ನ ಕೂಡ ನಿವಾರಣೆ ಮಾಡು ಅಂತ ಹೇಳ್ಬಿಟ್ಟು ಆ ಎರಡು ಕಾಳು ಮೆಣಸನ್ನ ಈ ಒಂದು ದೀಪದೊಳಗಡೆ ನೀವು ಹಾಕಬೇಕಾಗುತ್ತೆ. ದೀಪದೊಳಗಡೆ ಹಾಕಿ ಅನಂತರವಾಗಿ ಈ ದೀಪಕ್ಕೆ ನೀವು ಒಂದು ಚೂರು ಬೆಲ್ಲ, ಒಂದು ಸ್ವಲ್ಪ ಕಪ್ಪು ಎಳ್ಳು ಎರಡನ್ನ ಕೂಡ ಮಿಶ್ರಣ ಮಾಡಿ ಇದಕ್ಕೆ ನೈವೇದ್ಯ ಸಮರ್ಪಿಸಬೇಕು. ಈ ನೈವೇದ್ಯವನ್ನು ಸಮರ್ಪಿಸಿ ಈ ದೀಪಾರಾಧನೆಯನ್ನು ನೀವು ಮಾಡ್ಕೊಳ್ಬೇಕು. ಆ ದೀಪ ಉರಿದ ನಂತರ, ಪೂರ್ತಿ ಎಲ್ಲ ಉರಿದ ನಂತರ ಈ ಒಂದು ನೈವೇದ್ಯನ ನೀವು ಸಮರ್ಪಣೆ ಮಾಡಿ ಆ ನೈವೇದ್ಯವನ್ನು ನೀವು ಸ್ವೀಕಾರ ಮಾಡಿ. ಈ ಕಪ್ಪು ಎಳ್ಳು ಮತ್ತು ಬೆಲ್ಲವನ್ನು ನೈವೇದ್ಯವನ್ನು ಶನಿವಾರದ ದಿನ ನೀವು ಈ ದೀಪಕ್ಕೆ ಸಮರ್ಪಿಸ ನಂತರ ಸ್ವೀಕಾರ ಮಾಡೋದ್ರಿಂದ ನಿಮಗೆ ಅದೃಷ್ಟ ಕೂಡಿ ಬರುತ್ತೆ, ನಿಮಗಿರುವ ದೋಷಗಳು ನಿವಾರಣೆ ಆಗುತ್ತೆ. ಅನಂತರವಾಗಿ ಸಂಪೂರ್ಣವಾಗಿ ದೀಪ ಉರಿದ ನಂತರ ಅದರಲ್ಲಿರುವಂಥ ಕಾಳು ಮೆಣಸನ್ನು ತೆಗೆದುಕೊಂಡು ಯಾವುದಾದ್ರೂ ಹಸಿರು ಗಿಡಕ್ಕೆ ನೀವು ಹಾಕಬೇಕಾಗತ್ತೆ ಸ್ನೇಹಿತರೆ. ಈ ಪ್ರಕಾರದಲ್ಲಿ ಮಾಡಿ ಖಂಡಿತ ನಿಮಗೆ ಅದ್ಭುತ ಫಲಿತಾಂಶ ದೊರೆಯುತ್ತೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಈ ದಿನ ತುಳಸಿ ಗಿಡದಲ್ಲೂ ಕೂಡ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಇದಕ್ಕೆ ನೀವು ಮಾಡ್ಕೋಬೇಕಾಗಿರೋದು ಇಷ್ಟೇ ಸ್ನೇಹಿತರೆ. ಸ್ವಲ್ಪ ಅರಿಶಿಣವನ್ನು ತೆಗೆದುಕೊಳ್ಳಿ. ಅರಿಶಿಣವನ್ನು ಸ್ವಲ್ಪ ಪೇಸ್ಟ್ ಥರ ನೀವು ಮಾಡ್ಕೊಂಡು ಅದಕ್ಕೆ ಎರಡು ಕಾಳು ಮೆಣಸನ್ನು ತೆಗೆದುಕೊಳ್ಳಿ. ಎರಡು ಕಾಳು ಮೆಣಸನ್ನು ಈ ಅರಿಶಿಣದಲ್ಲಿ ಕೈಯಲ್ಲಿ ಇಟ್ಕೊಂಡು ಅದನ್ನು ಚೆನ್ನಾಗಿ ಹಚ್ಚಿ, ಅರಿಶಿಣ ಹಚ್ಕೊಂಡು ಕೈಯಲ್ಲಿ ಈ ರೀತಿಯಾಗಿ ನೀವು ಕೈಯಲ್ಲಿ ಆ ಅರಿಶಿಣವನ್ನು ಈ ರೀತಿ ಅಂದರೆ ಆಡಿಸ್ತಾ ಇರ್ಬೇಕಂದ್ರೆ ಕೈಯಲ್ಲಿ ಅದನ್ನ ಅರಿಶಿಣವನ್ನು ಲೇಪಿಸ್ತಾ ಇರಬೇಕು. ಈ ರೀತಿ ಕೈಯಲ್ಲಿ ಎರಡೂ ಬೆರಳಿಂದ ಆ ಎರಡೂ ಕಾಳು ಮೆಣಸನ್ನ ಈ ರೀತಿ ಅಂದ್ಕೊಂಡು ಮನೆಯ ಸುತ್ತ ಎಲ್ಲ ಓಡಾಡ್ಕೊಳ್ಳಿ. ಮನೆಯಲ್ಲಿ ಇರುವಂಥ ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡುವಂತ ಹೇಳ್ಕೊಂಡು ಈ ಒಂದು ಅರಿಶಿಣ ಮತ್ತು ಕಾಳು ಮೆಣಸಿನ ಈ ಒಂದು ಏನಿರುತ್ತೆ ಈ ಕಾಳುಗಳನ್ನ ಇದನ್ನ ತಗೊಂಡೋಗಿ ತುಳಸಿ ಗಿಡದೊಳಗಡೆ ಮಣ್ಣಲ್ಲಿ ಹೂತಾಕಿ ಸ್ನೇಹಿತರೆ. ಶನಿವಾರದ ದಿನ ಈ ಪ್ರಕಾರದಲ್ಲಿ ಮಾಡೋದ್ರಿಂದ ಶನಿ ದೋಷಗಳ ನಿವಾರಣೆ ಆಗುತ್ತೆ, ಯಾವುದೇ ಸಂಕಷ್ಟಗಳಿದ್ರೂ ನಿವಾರಣೆ ಆಗುತ್ತೆ, ಅದೃಷ್ಟ ಒಲಿದು ಬರುತ್ತೆ. ತುಳಸಿ ದೇವಿಯ ಅನುಗ್ರಹ, ತುಳಸಿ ದೇವಿಯಲ್ಲಿ ಲಕ್ಷ್ಮೀ ದೇವಿ ನೆಲೆಯೂರಿರ್ತಾರೆ. ಲಕ್ಷ್ಮೀ ಸ್ವರೂಪವಾಗಿ ನಾವು ತುಳಸಿ ದೇವಿಯನ್ನ ಆರಾಧಿಸ್ತೀವಿ. ಶನಿವಾರದ ದಿನ ಈ ಪ್ರಕಾರದ ಪರಿಹಾರದಿಂದ ನಿಮಗಿರುವಂತಹ ತೊಂದರೆಗಳು, ದೀರ್ಘಾವಧಿಯಿಂದ ಅನುಭವಿಸ್ತಾ ಇರುವಂತಹ ರೋಗ ರುಜಿನಗಳು, ಸಂಕಷ್ಟಗಳು, ಸಾಲ ಬಾಧೆಗಳು ಎಲ್ಲವೂ ಕೂಡ ನಿವಾರಿಸು ನಿವಾರಿಸುವಂತಹ ಅದ್ಭುತವಾದಂತಹ ಪರಿಹಾರ ಸ್ನೇಹಿತರೆ. ಈ ದಿನ ಮಾಡ್ಕೊಂಡು ನೋಡಿ, ನಿಮ್ಮ ಕಷ್ಟಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಕೆಲವೇ ಕ್ಷಣಗಳಲ್ಲಿ ಒಂದು ರೀತಿಯ ಮಾನಸಿಕ ನೆಮ್ಮದಿಯನ್ನ ಕಾಣ್ತೀರಾ, ಮನಸ್ಸಿನಲ್ಲಿ ಚೈತನ್ಯ, ಕುಟುಂಬದಲ್ಲಿ ಚೈತನ್ಯವನ್ನ ಕಾಣ್ತೀರಾ. ಒಟ್ಟಾರೆಯಾಗಿ ಅದ್ಭುತವಾದಂಥ ಪರಿಹಾರವನ್ನ ಮಾಡ್ಕೊಳ್ಳಿ, ಎಲ್ಲವೂ ಕೂಡ ಶುಭಪ್ರದಾಯಕವಾಗಿರುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.